ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ಗ್ರೋ ಬ್ಯಾಗ್ ಮಾಡೋದಕ್ಕೆ ಹೊರಟಿದ್ದೀನಿ. ಗಾರ್ಡನ್ಗೆ ಬೇಕಾದಂಥ ಗ್ರೋ ಬ್ಯಾಗ್ ತುಂಬ ಯೂಸ್ ಆಗುತ್ತೆ ಇದು. ಹೊರಗಡೆ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದಕ್ಕಿಂತ ನಾವೇ ಮಾಡ್ಕೋಬಹುದು ಅಂತ ತುಂಬ ಸಿಂಪಲ್ಲಾದ ಮಾಡುವ ರೀತಿ ತೋರಿಸ್ತಾ ಇದ್ದೀನಿ ನಾನು ಇವತ್ತು. ಎರಡು ಬದಿಯನ್ನು ಟ್ರಿಮ್ ಮಾಡಿಕೊಂಡೆ. ಒಂದು ಬದಿನಲ್ಲಿ ಸ್ಟಿಚ್ ಇತ್ತು, ತೆಕ್ಕೊಂಡೆ ನಾನು. ಇದನ್ನು ಸುಮ್ಮನೆ ಡಸ್ಟ್ಬಿನ್ಗೆ ಹಾಕೋದಕ್ಕಿಂತ ಈ ಥರ ರೀಯೂಸ್ ಮಾಡಿದ್ರೆ ಹಣನೂ ಉಳಿಯುತ್ತೆ, ಮತ್ತು ಪ್ರಕೃತಿಗೆ ಒಂದು ಸ್ವಲ್ಪ ಏನಾದರೂ ನಮ್ಮ ಕೊಡುಗೆ ಇರುತ್ತೆ ಅಂತ ಹೇಳಿಬಿಟ್ಟು ಆ ಥರ ಮಾಡ್ತಾಯಿದ್ದೀನಿ. ಓಪನ್ ಮಾಡಿಕೊಂಡು ಮತ್ತು ಅಲ್ಲಿ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಮುಂಚೆ ಇರೋ ಸ್ಟಿಚ್ಚು ಸ್ವಲ್ಪ ಅದು ಅಲ್ಲಿ ಟೈಟ್ ಆಗ್ತಿತ್ತು, ಅಂದರೆ ಹೀಗೆ ಕ್ಲೋಸ್ ಮಾಡೋದಕ್ಕೆ, ಟರ್ನ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ ಅದು. ಹಾಗಾಗಿ ಸೊ ನಾನು ಒಂದು ಸಿಂಪಲ್ ಸ್ಟಿಚ್ ಹಾಕ್ಕೊಂಡೆ. ಫ್ಲ್ಯಾಟ್ ಮಾಡೋಕ್ಕೆ ಈಸಿ ಆಗುತ್ತೆ ನಾವು ಸ್ಟಿಚ್ ಹಾಕ್ಕೊಂಡ್ರೆ. ಈ ಥರ ಫ್ಲ್ಯಾಟ್ ಮಾಡಿಬಿಟ್ಟು ಅದಕ್ಕೆ ಪಿನ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾರ್ಡ್ಲಿ ಆರಾಮಾಗಿ ಒಂದು 6 ಮಂತ್ಸ್ ಇಂದ 1 ಇಯರ್ವರೆಗೂ ನಾವು ಇದನ್ನು ಯೂಸ್ ಮಾಡಬಹುದು. ಯಾರೆಲ್ಲ ಇದು ಟೆರೆಸ್ ಗಾರ್ಡನ್ ಮಾಡ್ತೀರಿ ಅವ್ರಿಗೆ ತುಂಬ ಯೂಸ್ ಆಗುತ್ತೆ ಇದು. ಈ ಥರ ಲೆಂತ್ ಜಾಸ್ತಿ ಇದೆ ಅಂತ ಅನಿಸಿದ್ರೆ ಬೇಕಾದರೆ ಲೆಂತ್ ಕಮ್ಮಿ ಮಾಡ್ಕೋಬಹುದು. ಇದನ್ನು ಪಾಟ್ ಥರ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇಡೋದಕ್ಕೆ ಆಗೋದಿಲ್ಲ. ನಿಮಗೆ ಎಲ್ಲಿ ಪರ್ಮನೆಂಟಾಗಿ ಇಡ್ತೀರಿ ಅಂತ ಅಂದ್ಕೊಳ್ತೀರ ಅಲ್ಲಿ ಇಟ್ಟು ಯೂಸ್ ಮಾಡಬಹುದು. ಇದು ಇನ್ನೊಂದು ಬ್ಯಾಗು, ಅದರದ್ದು ಕಾರ್ನರ್ಸ್ ಎರಡನ್ನು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಆ ಎರಡು ಕಾರ್ನರ್ಗೆ ನಾನು ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಒಂದು ಆರೆಂಜ್ ಕಲರ್ ಮಾಡಿದ್ದು ಚಿಕ್ಕ ಬ್ಯಾಗು, ಇದು ಸ್ವಲ್ಪ ರೈಸ್ ಬ್ಯಾಗೇ ಬಟ್ ದೊಡ್ಡದಿದು. ಇದರಲ್ಲಿ ಯೂಶಲಿ ತರಕಾರಿ ಮತ್ತು ಸೀಬೆ ಹಣ್ಣಿನ ಗಿಡ ಮತ್ತು ಸಪೋಟ ಹಣ್ಣಿನ ಗಿಡ ಎಲ್ಲ ಟೆರೆಸ್ ಮೇಲೆ ಹಾಕ್ಕೊಂಡಿರ್ತಾರೆ ಕೆಲವರು, ಅದಕ್ಕೆ ಯೂಸ್ ಮಾಡ್ಬೋದು ಇದನ್ನು. ಇದು ಸಹ ಟ್ರಿಮ್ ಮಾಡ್ಕೊಳ್ತಾ ಇದ್ದೀನಿ. ಟ್ರಿಮ್ ಮಾಡಿಕೊಂಡು ಹೊಲಿಗೆ ಹಾಕಿದ ನಂತರ ಟ್ರಿಮ್ ಮಾಡಿಕೊಂಡು ಟರ್ನ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಇವು ತರಕಾರಿ ಗಿಡ ಆರಾಮಾಗಿ ಬದನೆಕಾಯಿ ಗಿಡ ಅಥವಾ ಇದು ಗೋರಿಕಾಯಿ ಗಿಡ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಹಾಕ್ಕೊಳ್ಬಹುದು ಇದನ್ನು. ಇದಕ್ಕೆ ಮಣ್ಣು ಹಾಕಿದ್ರೆ ತುಂಬ ಭಾರ ಆಗುತ್ತೆ ಅನ್ನೋದಾದರೆ ಭತ್ತದ ಹೊಟ್ಟು, ರೈಸ್ ಹಸ್ಕ್ ಅಂತೀವಲ್ಲ, ಅದು ನೋಡಿ ಇದು ಇದು ಕಬ್ಬಿಣದ್ದು ಇದನ್ನು ಬಿಸಿ ಮಾಡಿಬಿಟ್ಟು ಹೋಲ್ ಮಾಡ್ಕೋತಾ ಇದ್ದೀನಿ. ಹೆಚ್ಚಿನ ನೀರು ಬಸಿದು ಹೋಗೋದಕ್ಕೋಸ್ಕರ ಡ್ರೈನ್ ಹೋಲ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಯೂಶ್ ಪಾಟಲ್ಲಿ ಇರುತ್ತಲ್ಲ ಆ ಥರ. ತರಕಾರಿ ಗಿಡ ಬೆಳೆಯೋಕ್ಕೆ ಇದು ತುಂಬ ಉಪಯೋಗ ಆಗುತ್ತೆ. ಹಣ್ಣಿನ ಗಿಡ ಬೆಳೆಯೋದಕ್ಕೂ ಕೂಡ ಇದು ತುಂಬ ಉಪಯೋಗ ಆಗುತ್ತೆ. ಟೆರೆಸ್ ಮೇಲೆ ಇಡಬೇಕಾದಂಥವ್ರು ಬೇಕಂದರೆ ರೈಸ್ ಹಸ್ಕು ಮತ್ತು ಕೋಕೋ ಪಿಟ್ ಹಾಕ್ಬಿಟ್ಟು ಗಿಡ ಬೆಳ್ಕೋಬೋದು. Thank you, thank you for watching. ಮತ್ತೆ ಸಿಗ್ತೀನಿ, ಬಾಯ್.